ಇಂಥ ಗೊಡ್ಡು ಬೆದರಿಕೆಗೆ ನಾನು ಬೆದರಿದ್ರೆ ರಾಜಕಾರಣವೇ ಮಾಡ್ತಿರ್ಲಿಲ್ಲ ನಾನು.
ಏನ್ ಸರ್ ಅದು ಅರ್ಧ ಸೆಟ್ಲ್ಮೆಂಟ್ ಅಂದ್ರೆ?
ಏನ್ ಸರ್ ಸೆಟ್ಲ್ಮೆಂಟ್ ಅಂದ್ರೆ ಏನು ಸರ್ ಅದು?
ಅವರಿಗೆ ಕೇಳಬೇಕು, ಅವರಿಗೆ ಕೇಳಬೇಕು.
ಅರ್ಧ ಸೆಟ್ಲ್ಮೆಂಟ್.
ಏನು ಅದಕ್ಕೆ ಅದಕ್ಕೆ ಏನು ಅಂತಂದರೆ, ರಾಜಕಾರಣದಲ್ಲಿ ನಾನು ಹೊರಗಿದ್ದೀನಿ ಅನ್ನತ್ತ ಅದು ಅಭಿಪ್ರಾಯ. ನನಗೂ ಅರ್ಥ ಆಗಿಲ್ಲ, ನಿಮಗೆ ಅರ್ಥ ಆಗಿಲ್ಲ ಅಂದರೆ ಪತ್ರಕರ್ತರು ಇನ್ಯಾರಿಗೂ ಅರ್ಥ ಆಗಬೇಕು. ಆದರೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಅವ್ರಿಗೆ ಅರ್ಧ ಸೆಟಲ್ಮೆಂಟ್ ಈಗಾಗಲೇ ಇ ಡಿ ಮಾಡಿದೆ. ತಿಹಾರ್ ಜೈಲಲ್ಲಿ ಸಾಕಷ್ಟು ತಿಂಗಳಿದ್ದು ಬಂದರು, ಎಷ್ಟು ದಿನ ಇದ್ದರು ನನಗೆ ಗೊತ್ತಿಲ್ಲ, ಎಷ್ಟು ತಿಂಗಳಿದ್ರು ನನಗೆ ನೆನಪಿಲ್ಲ, ಅವ್ರಿಗೆ ಲೆಕ್ಕ ಇರ್ಬೋದು ತಿಹಾರ್ ಜೈಲಲ್ಲಿ ಎಷ್ಟು ದಿನ ಇದ್ದರು ಅಂತ. ಅರ್ಧ ಸೆಟ್ಲ್ಮೆಂಟ್ ಆಗಿದೆ, ಬೇಲಲ್ಲಿ ಹೊರಗಡೆ ಇದ್ದಾರೆ, ಮತ್ತೆ ಜೈಲಿಗೆ ಹೋಗೇ ಹೋಗ್ತಾರೆ, ಅದ್ರಾಗೆ ಅನ್ಮ ಅನುಮಾನ ಇಲ್ಲ. ಅವಾಗ ಪೂರ್ಣ ಸೆಟ್ಲ್ಮೆಂಟ್ ಅವಾಗಾಗುತ್ತೆ, ನೂರಕ್ಕೆ ನೂರು ಹೋಗ್ತಾರೆ. ಈಗ ಬೇಲಲ್ಲಿ ಇದ್ದಾರೆ, ಬೇಲಲ್ಲಿರೋದು ಅವ್ರ ಬಗ್ಗೆ ಇಷ್ಟು ದಿನ ಯಾಕಿದ್ರು ಜೈಲಲ್ಲಿ, ಏನೇನು ಲೂಟಿ ಮಾಡಿದ್ದೀರಿ, ಯಾವುದ್ಯಾವುದು ದಾಖಲೆಗಳನ್ನು ನೀವು ಫೇಕ್ ಮಾಡಿದ್ದೀರಿ, ಇದು ನಾನು ಹೇಳ್ತಿರೋದಲ್ಲ, ಆ ತನಿಖೆ ಮಾಡ್ತಾ ಇರೋಂಥ ಸಂಸ್ಥೆ ಹೇಳ್ತಾ ಇದೆ. ಹಾಗಾಗಿ ಅವ್ರು ಜೈಲಿಗೆ ಕಳಿಸಿದ್ರು, ಈ ಬೇಲಲ್ಲಿದ್ದಾರೆ. ಮತ್ತು ಸಂಪೂರ್ಣ ನನಗೆ ನಂಬಿಕೆ ಇದೆ, ಈ ಒಂದು ಸಂಸ್ಥೆಗಳ ಮುಖಾಂತರ ಪೂರ್ಣ ತನಿಖೆ ಆದ ನಂತರ ಅವರು ಪೂರ್ಣ ಸೆಟ್ಲ್ಮೆಂಟ್ ಆಗುತ್ತೆ, ಇನ್ನೂ ಒಂದಿಷ್ಟು ದಿನ ಜೈಲಲ್ಲಿ ಇರ್ತಾರೆ, ಇದ್ರಾಗೇನು ಅನುಮಾನ ಇಲ್ಲ. ಮತ್ತು ನನಗೆ ಹೇಳ್ತಾ ಇದ್ದಾರೆ ಅವರು ಸೆಟ್ಲ್ಮೆಂಟು ಅಂತ. ನನಗೆ ನೋಟಿಸ್ ಬಂತು. ನನಗೇನು ಈ ಥರ ನೋಟಿಸ್ ಬಗ್ಗೆ ಹೊಸದಲ್ಲ, ಅನೇಕ ಹೋರಾಟಗಳು ಮಾಡ್ಕೊಂಬಂದಿರೋದು ನಮ್ಮ ಭಾರತೀಯ ಜನತಾ ಪಾರ್ಟಿ ನನಗೆ ಕಲಿಸಿರೋದು. ಹೋರಾಟಗಾರಾಗಿ ಬೆಳೆದಿದ್ದಕ್ಕೋಸ್ಕರನೇ ಇವತ್ತು karnataka ರಾಜ್ಯದಲ್ಲಿ ಈಶ್ವರಪ್ಪ ಅನ್ನೋದನ್ನು ಒಬ್ಬ ವ್ಯಕ್ತಿಯಾಗಿ ಒಬ್ಬ ಸ್ವಲ್ಪ ನಾಯಕತ್ವ ಗುಣವನ್ನು ಕೊಡ ಕೊಟ್ಟಿರೋದು ಪಾರ್ಟಿ ಭಾರತೀಯ ಜನತಾ ಪಾರ್ಟಿ. ನನಗೆ ನನಗೆ ಈ ರೀತಿ ಅನೇಕ ಹೋರಾಟಗಳು ಬಾರದಂಥ ಸಂದರ್ಭದಲ್ಲಿ ನನಗೆ ನೋಟಿಸ್ಗಳು ಬಂದಿದ್ದಾವೆ, ಎಫ್ ಐ ಆರ್ ಬಿದ್ದಿದ್ದಾವೆ. ಎಲ್ಲ ನೋಟಿಸ್ಗಳು ಎಲ್ಲ ಎಫ್ ಐ ಆರಲ್ಲಿ ಕೂಡ ಕೋರ್ಟ್ಗೆ ನಾನು ಹೋಗ್ಬಿಟ್ಟು ಬಂದಿದ್ದೇನೆ. ಎಲ್ಲೂ ಕೂಡ ನನಗೆ ಒಂದು ರೂಪಾಯಿ ಪೆನಾಲ್ಟಿ ಹಾಕಿಲ್ಲ, ಒಂದು ಪನಿಷ್ಮೆಂಟ್ ಕೊಟ್ಟಿಲ್ಲ, ಎಲ್ಲವೂ ನನಗೆ ಕ್ಲೀನ್ ಚಿಟ್ ಸಿಕ್ಕಿದೆ. ಆದರೆ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ ಜೈಲಿಗೆ ಹೋಗ್ಬಿಟ್ಟು ಬಂದರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹತ್ತು ಸಾವಿರ ರೂಪಾಯಿ ಪೆನಾಲ್ಟಿ ಕಟ್ಟಬೇಕು ಅಂತ ಕೋರ್ಟ್ ಆರ್ಡರ್ ಆಯಿತು. ನನಗೊಂದು ರೂಪಾಯಿ ಪೆನಾಲ್ಟಿ ಬಿದ್ದಿಲ್ಲ, ಒಂದು ದಿನ ನಾನು ಜೈಲಿಗೆ ಹೋಗಿ ಬಂದಿಲ್ಲ. ಆದರೆ ನನಗೆ ಇವರು ಈ ರೀತಿ ಹೇಳಿಕೆ ಕೊಟ್ಟಿರೋದು ತಪ್ಪು. ಈ ಕಾಂಗ್ರೆಸ್ ರಾಜ್ಯದಲ್ಲಿರೋ ಸರ್ಕಾರ ನೇರವಾಗಿ ರಾಷ್ಟ್ರದ್ರೋಹಿಗಳನ್ನು ಇವರು ಸಂರಕ್ಷಣೆ ಮಾಡ್ತಿದ್ದಾರೆ. ರಾಷ್ಟ್ರ ಭಕ್ತರಿಗೆ ಇವರು ನೋಟಿಸ್ ಕೊಡೋದು, ಎಫ್ ಐ ಆರ್ ಹಾಕೋದು ಈ ಪ್ರಯತ್ನ ನಡೆಸ್ತಾ ಇದ್ದಾರೆ. ಇದನ್ನು ಎದುರಿಸೋದಕ್ಕೆ ನಾನಂತೂ ತಯಾರಿದ್ದೀನಿ.
ಸರ್, ಅಂದ್ರೆ ಡಿ ಕೆ ಶಿವಕುಮಾರ್ ನಿಮ್ಮನ್ನ ಟಾರ್ಗೆಟ್ ಮಾಡ್ತಿದಾರಾ ಅಂತ ರಾಜಕಾರಣದಲ್ಲಿ?
ಗೊತ್ತಿಲ್ಲ ನನಗೆ, ಮಾಡಲಿ. ಇಂಥವ್ರು ಎಷ್ಟು ಜನಕ್ಕೆ ನೋಡಿಲ್ಲ ನಾನು. ಅವ್ರು ಗೂಂಡಾ ಇರ್ಬೋದು, ಗೂಂಡಾಗಿರಿಗೆ ಇಳಿದ್ರೆ ನನಗೂ ಯಾವ ರೀತಿ ಉತ್ತರ ಕೊಡಬೇಕು ಅದು ನನಗೆ ಗೊತ್ತು. ಮುಗೀತಾ?
ಸರಿ ಸರ್, ಇವತ್ತು ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದ ವಿಚಾರವಾಗೂ ಚರ್ಚೆ ಆಗುತ್ತೆ.
ಹೌದು ಹೌದು ಹೌದು.
ನಿಮ್ಮ ಪುತ್ರ ಕೂಡ ಆಕಾಂಕ್ಷಿ ಇದ್ದಾರೆ, ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ತೀರಾ ಸರ್?
ಚರ್ಚೆ ನಾವು ನೋಡಿ, ಇಲ್ಲಿ ವೈಯಕ್ತಿಕವಾಗಿ ಪ್ರಶ್ನೆಗಳು ಬರಲ್ಲ.
ಇಪ್ಪತ್ತೆಂಟು ಲೋಕಸಭಾ ಚುನಾವಣೆಯಲ್ಲಿ ಯಾವ ರೀತಿ ಕಾರ್ಯಕರ್ತನ ಎಬ್ಬಿಸಬೇಕು, ಯಾವ ರೀತಿ ಜನರ ಹತ್ರ ಮನಸ್ಸು ಒಪ್ಪಿಸಿ ಚುನಾವಣೆಯಲ್ಲಿ ಗೆಲ್ಲಬೇಕು, ಈ ರೀತಿ ಇಡೀ karnataka ರಾಜ್ಯದ್ದು ಇಡೀ ದೇಶದ ಬಗ್ಗೆ ಚರ್ಚೆ ಆಗುತ್ತೆ ವಿನಃ ನನಗೆ ಗೊತ್ತಿರೋ ಪ್ರಕಾರ ಒಂದೊಂದು ಕ್ಷೇತ್ರದ ಬಗ್ಗೆ, ನನ್ನ ಮಗನ ಬಗ್ಗೆ ನೀವು ಹೇಳ್ತಾ ಇದ್ದೀರಿ, ಅದು ಚರ್ಚೆ ಆಗಲ್ಲ ಅಂತ ನಾನು ಅಂದ್ಕೊಂಡಿದ್ದೇನೆ. ಯಾವುದೇ ಕಾರಣಕ್ಕೂ ಕೂಡ ಒಂದೊಂದು ಕ್ಷೇತ್ರದ ಬಗ್ಗೆ ಇದನ್ನು ಚರ್ಚೆ ಮಾಡೋದಕ್ಕೆ ಅಮಿತ್ ಶಾ ಅಂತವ್ರು ದೆಹಲಿಯಿಂದ ಇಲ್ಲಿ ತನಕ ಬರೋಂಥ ಅವಶ್ಯಕತೆ ಇಲ್ಲ. ಆದರೆ ಅವರು karnataka ರಾಜ್ಯದ ಕೋರ್ ಕಮಿಟಿ ಸದಸ್ಯರ ಜೊತೆ ಕೂತು ಚರ್ಚೆ ಮಾಡಿ ಇಪ್ಪತ್ತೆಂಟು ಕ್ಷೇತ್ರವನ್ನು ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಎರಡೂ ಸೇರಿ ಹೆಂಗೆ ಕಾಂಗ್ರೆಸ್ಸನ್ನ ಮಗ್ಗಲು ಮುರಿಬೇಕು, ಹೆಂಗೆ ಇಪ್ಪತ್ತೆಂಟು ಕ್ಷೇತ್ರವನ್ನು Bharatiya Janata Party J D S ಗೆಲ್ಲಬೇಕು ಅನ್ನೋದನ್ನು ಮಾರ್ಗದರ್ಶನ ಅವ್ರು ಮಾಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ. ಅವರ ಮಾರ್ಗದರ್ಶನ ಮುಗಿದು ಈ ಇಪ್ಪತ್ತೆಂಟು ಕ್ಷೇತ್ರವನ್ನು ನಾವು ಗೆದ್ದು ದೇಶದಲ್ಲಿ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಮತ್ತೊಮ್ಮೆ ಆದ ನಂತರ karnataka ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಿದ್ದೋಗುತ್ತೆ. ಯಾವ ಕಾರಣಕ್ಕೂ ರಾಜ್ಯ ಸರ್ಕಾರ ಇಲ್ಲಿ ಉಳಿಯಲ್ಲ.
ಸರ್, ಈಗ ಮಂಡ್ಯದ್ದು ಪ್ರಮುಖವಾಗಿ
ಟಿಕೆಟ್ ಸಿಗೋ ವಿಶ್ವಾಸ ಇದೆಯಾ ಸರ್? ಮಗನಿಗೆ ಟಿಕೆಟ್ ಸಿಗೋ ವಿಶ್ವಾಸ ಇದೆ?
ಆ ನಾನು ಸುಮ್ಮ ಸುಮ್ಮನೆ ಏನೋ ಹೇಳೋಕ್ಕೆ ಇಷ್ಟಪಡೋದಿಲ್ಲ. ಅವನು ಓಡಾಟ ಮಾಡ್ತಾನೆ, ಹಿರಿಯರು ಅನೇಕರು ಓಡಾಟ ಮಾಡೋಕ್ಕೂ ಹೇಳಿದ್ದಾರೆ, ಓಡಾಟ ಮಾಡ್ತೇನೆ, ಸಿಕ್ಕರೆ ಸಂತೋಷ, ಅವನು ಗೆಲ್ತಾನೆ. ಸಿಗಲಿಲ್ಲ ಯಾರು ಸಿಕ್ ಸಿಗುತ್ತೋ ಅವ್ರಿಗೆಲ್ಲರೂ ಸೇರಿ ಗೆಲ್ಲಿಸ್ತೀವಿ.
ಸರ್, ಇವತ್ತು ಅಮಿತ್ ಶಾ ಅವರು ಮೈಸೂರು ಬರೋದನ್ನ ವಿರೋಧಿಸಿ ಕಾಂಗ್ರೆಸ್ ಇಂದ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಕಪ್ಪು ಪಟ್ಟಿ ಧರಿಸಿ ಪೋಸ್ಟರ್ ಹಾಕಿ.
ಯಾವನ್ ಕೇಳ್ತಾನೆ ರೀ ಕಾಂಗ್ರೆಸ್ ಪ್ರತಿಭಟನೆನ? ಅಮಿತ್ ಶಾ ಅವರಿಂದ ಒಬ್ಬ ರಾಷ್ಟ್ರೀಯ ನಾಯಕ, ನಾನು ಅದಕ್ಕೋಸ್ಕರ ಅವ್ರು ಉಕ್ಕಿನ ಮನುಷ್ಯ ಅಂತ ಹೇಳಿದೆ ನಾನು ಅವ್ರನ್ನ. ಉಕ್ಕಿನ ಮನುಷ್ಯ ಅಮಿತ್ ಶಾ ಅವರು ಬಂದಂಥ ಸಂದರ್ಭದಲ್ಲಿ ಈ ಕಾಂಗ್ರೆಸ್ಸಿನವರು ಯಾಕೆ ಪ್ರತಿಭಟನೆ ಮಾಡ್ತಿದ್ದಾರೆ? ದೇಶದಲ್ಲಿರೋಂಥ ಕಾಂಗ್ರೆಸ್ಸು ಇವತ್ತು ಯಾವ ರಾಜ್ಯದಲ್ಲಿ ಉಳಿತಾ ಇದೆ ಲೆಕ್ಕ ಹಾಕಿ. ಮೊನ್ನೆ ನಡೆದಂಥ ಮೂರು ರಾಜ್ಯ ಚುನಾವಣೆಗಳಲ್ಲಿ ನೆಗೆದು ಬಿದ್ದೋದ್ರು. ಹಂಗು ಹಿಂಗು ಕುಟು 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 ಅಂತ karnataka ರಾಜ್ಯದಲ್ಲೂ ಕೂಡ ಒಂದು ಸರ್ಕಾರ ಇದೆ. ಹಾಗಾಗಿ ಯಾವ ವಿಚಾರಕ್ಕೆ ಅಮಿತ್ ಶಾ ಬಂದಂಥ ಸಂದರ್ಭದಲ್ಲಿ ಮೈಸೂರಲ್ಲಿ ಕಾಂಗ್ರೆಸ್ನವರು ವಿರೋಧ ಮಾಡ್ತಾರೆ ಅಂತ ಹೇಳಾರು ವಿರೋಧ ಮಾಡಿದ್ರೆ ನಾನು ಆ ಕಡೆ ಸ್ವಲ್ಪ ಗಮನಿಸ್ಬೋದು.
ಇಲ್ಲ, ಮಲತಾಯಿ ಧೋರಣೆ ತೋರ್ಸೋದು.
ಮತ್ತೆ ಕಾ ಅವನಪ್ಪ ಅದಕ್ಕೆ ಹೇಳ್ತೀನಿ, ಈ ಕಾಂಗ್ರೆಸ್ನವ್ರ ಪ್ರತಿಭಟನೆ ನಾವು ಲೆಕ್ಕದಾಗೆ ಇಟ್ಕೊಂಡಿಲ್ಲ. Yes sir.
ಇದು wrightnews.